ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಮೂವತ್ತು. ಟವಲ್ನಿಂದ ಅವಳ ತಲೆ ಒರೆಸತೊಡಗಿದ ಸಿದ್ಧಾಂತ್. ಮೈ ಒರೆಸ್ಕೊಂಡು ಬಾ, ಕುಡಿಯೋಕೆ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಡ್ತೀನಿ. ಸಿದ್ಧಾಂತ್, ನಾನು ಬೇರೆ ಬಟ್ಟೆ ತಗೊಂಡು ಬರಲಿಲ್ಲ. ನಾನು ಈ ಒದ್ದೆ ಬಟ್ಟೆಯಲ್ಲಿ ಇರ್ತೀನಿ. ಮೈ ಬಿಸಿಗೆ ಅದು ಒಣಗುತ್ತೆ ಹೇಳಿದಳು ಸನಿಹಾ. ನಿನ್ನ ಮೈ ಬಿಸಿಗೆ ಬಟ್ಟೆ ಒಣಗುವುದಿರ್ಲಿ, ಅದು ಐಸ್ ಆಗದೇ ಇದ್ರೆ ಸಾಕು. ಈಗ ಅವನ ಕಣ್ಣುಗಳು ತನ್ನ ಮೈಮೇಲಿರುವುದು ಅವಳ ಗಮನಕ್ಕೆ ಬಂತು. ಇಪ್ಪತ್ತು ನಿಮಿಷ ಕಳೆದ್ರೂ ಹುಡುಗಿ ಬಾತ್ರೂಮಿಂದ ಹೊರಬಂದಿರಲಿಲ್ಲ. ಈಗಲೂ ನೀರು ಬೀಳುವ ಸದ್ದು ಕೇಳಿಸುತ್ತಿತ್ತು. ಓವರ್ ಹೆಡ್ ಟ್ಯಾಂಕಿಯ ನೀರು ಖಾಲಿಯಾಗಿ ಮತ್ತೆ ಮೋಟಾರ್ ಆನ್ ಆದ ಸದ್ದು ಕೇಳಿಸಿತು ಸಿದ್ಧಾಂತ್ಗೆ. ಟ್ಯಾಂಕ್ನಲ್ಲಿ ನೀರು ಖಾಲಿಯಾದಾಗ ಆಟೋಮ್ಯಾಟಿಕ್ಕಾಗಿ ಮೋಟಾರ್ ಆನ್ ಆಗುವಂತೆ ವ್ಯವಸ್ಥೆ ಮಾಡಲಾಗಿತ್ತು. ಇಷ್ಟು ಹೊತ್ತಾದರೂ ಬಾತ್ರೂಮಲ್ಲಿ ಅದೇನು ಮಾಡುತ್ತಿದ್ದಾಳೆ? ನೀರು ಬೀಳುವ ಸದ್ದು ಈಗಲೂ ಕೇಳಿಸುತ್ತಿತ್ತು. ಮತ್ತವನು ತಡ ಮಾಡಲಿಲ್ಲ. ಸನಿಹಾ, ಏನ್ಮಾಡ್ತಿದ್ದೀಯಾ? ಬಾಗಿಲು ತೆರಿ, ಇಲ್ಲಾಂದ್ರೆ ಡೋರು ಓಪನ್ ಮಾಡಿ ಬರ್ತೀನಿ. ಬಾತ್ರೂಮಲ್ಲಿ ಇದ್ದಿದ್ದು ಪಿವಿಸಿ ಪ್ಲಾಸ್ಟಿಕ್ ಡೋರ್. ಅದು ಅಂತಹ ಗಟ್ಟಿ ಡೋರ್ ಏನೂ ಅಲ್ಲ. ನಾಲ್ಕು ಸಲ ಬಲವಾಗಿ ಒದ್ದರೆ ಡೋರ್ ಕಿತ್ತು ಬರುವಂತಿತ್ತು. ಒಳಗಿಂದ ಯಾವ ಉತ್ತರವೂ ಬರಲಿಲ್ಲ. ಇನ್ನು ತಾನು ಕಾಯುವುದರಲ್ಲಿ ಅರ್ಥವಿಲ್ಲವೆಂದುಕೊಂಡ ಸಿದ್ಧಾಂತ್ ನಾಲ್ಕು ಅಥವಾ ಐದು ನಿಮಿಷ ಸತತ ಪ್ರಯತ್ನ ಮಾಡಿದ ಬಳಿಕ ಬಾತ್ರೂಮ್ ಡೋರು ಓಪನ್ ಆಗಿಬಿಟ್ಟಿತ್ತು. ಒಳಗಿನ ದೃಶ್ಯ ನೋಡಿ ಅವನು ಕಂಗಾಲಾಗಿಬಿಟ್ಟಿದ್ದ. ಅಷ್ಟು ಹೊತ್ತಿನಿಂದಲೂ ಶವರ್ನ ಕೆಳಗೆ ನಿಂತಿದ್ದಳು ಸನಿಹಾ. ಅವಳ ದೇಹ ಪೂರ್ತಿ ಒದ್ದೆಯಾಗಿ ಬಿಟ್ಟಿತ್ತು. ತಣ್ಣೀರು ತಲೆ ಮೇಲೆ ಬೀಳುತ್ತಿತ್ತು. ಕಣ್ಣು ಮುಚ್ಚಿ ನಿಂತಿದ್ದಳು. ಅವಳ ಮುಚ್ಚಿದ ಕಣ್ಣುಗಳಿಂದ ಹರಿದ ನೀರು ಶವರ್ನಿಂದ ಬೀಳುತ್ತಿದ್ದ ನೀರಿನೊಂದಿಗೆ ಸೇರಿ ಧರೆಗೆ ಉರುಳುತ್ತಿದ್ದವು. ಅವನು ಡೋರ್ ಓಪನ್ ಮಾಡಿ ಬಂದಿದ್ದು ಕೂಡ ಅವಳಿಗೆ ಗೊತ್ತಾಗದಂತಿದ್ದಳು ಸನಿಹಾ. ಈ ಹುಡುಗಿ ಎಲ್ಲಿದ್ದಾಳೋ? ಈ ಪ್ರಪಂಚದಲ್ಲಂತೂ ಇಲ್ಲ. ತಕ್ಷಣವೇ ಅವನು ಶವರ್ ಕ್ಲೋಸ್ ಮಾಡಿದ. ನೀರು ನಿಂತುಬಿಟ್ಟಿತು. ತಲೆ ಮೇಲೆ ಬೀಳುತ್ತಿದ್ದ ನೀರು ನಿಂತಾಗ ವಾಸ್ತವ ಪ್ರಪಂಚಕ್ಕೆ ಬಂದಿದ್ದಳು ಸನಿಹಾ. ಒಮ್ಮೆಲೆ ಕಣ್ತೆರೆದು ನೋಡಿದಳು. ಸಿದ್ಧಾಂತ್ ಅವಳೆದುರು ನಿಂತಿದ್ದ. ಅವನು ಶವರ್ ಕ್ಲೋಸ್ ಮಾಡಲು ಹೋದಾಗ ಅವನ ಮೈಮೇಲೆ ನೀರು ಬಿದ್ದು ಅವನು ಅರ್ಧ ನೆನೆದು ಬಿಟ್ಟಿದ್ದ. ಅವನ ತಲೆ ಒದ್ದೆಯಾಗಿ ಆ ಕೂದಲಿನಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಅವನು ತಕ್ಷಣವೇ ಅವಳ ಮೈಯನ್ನು ಹಿಡಿದು ಅಲುಗಾಡಿಸಿದ. ಅಷ್ಟು ಹೊತ್ತಿನಿಂದ ತಂಪಾದ ನೀರು ಮೈಮೇಲೆ ಬಿದ್ದಿದ್ದರಿಂದಲೋ ಆ ಚಳಿಗೋ ಅವಳ ಮೈ ತಣ್ಣಗೆ ಕೊರೆಯುತ್ತಿತ್ತು. ಚಳಿಯಿಂದ ಮರಗಟ್ಟಿಬಿಟ್ಟಂತಾಗಿತ್ತು ಅವಳ ದೇಹ. ನೀರು ಬೀಳುವುದು ನಿಂತಾಗ ನಡುಗುತ್ತಿತ್ತು ಅವಳ ದೇಹ. ಪೂರ್ತಿ ಒದ್ದೆಯಾಗಿ ಅವಳ ಡ್ರೆಸ್ ಮೈಗೆ ಅಂಟಿಕೊಂಡಿತ್ತು. ಸನಿಹಾ ಬಿಟ್ಟ ಕಣ್ಣಿನಿಂದ ಅವನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಅವನಿಗೀಗ ತನ್ನ ಮೇಲೆ ಖಂಡಿತವಾಗಿಯೂ ಸಿಟ್ಟು ಬಂದಿದೆ. ಅದನ್ನೀಗ ತನ್ನ ಮೇಲೆ ತೀರಿಸುತ್ತಾನೆ, ಏನಾದರೂ ಮಾಡುತ್ತಾನೆ ಎಂದು ಕಾದಿದ್ದಳು. ಹೌದು, ಅವನಿಗೆ ವಿಪರೀತವಾದ ಸಿಟ್ಟು ಬಂದಿತ್ತು. ಅವನ ಕಣ್ಣುಗಳು ಸಾಧ್ಯವಿದ್ದರೆ ಅವಳನ್ನು ಸುಟ್ಟುಬಿಡುತ್ತಿದ್ದವು. ಈಗಲೂ ಒಂದಕ್ಷರವೂ ಮಾತಾಡದೆ ಅವನು ವಾಶ್ರೂಮ್ನಿಂದ ಹೊರಗೆ ಬಂದಿದ್ದ. ತಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವ್ಯರ್ಥವಾಯಿತಲ್ಲ ಎಂದು ಬೇಸರಿಸಿಕೊಂಡಳು ಸನಿಹಾ. ಅವಳ ಕಣ್ಣುಗಳು ಮತ್ತೆ ತುಂಬಿ ಹರಿದವು. ಇವನು ಒಬ್ಬ ಕಲ್ಲು ಬಂಡೆ, ಹೃದಯಾನೇ ಇಲ್ಲ ಅಂತ ಅನ್ಸುತ್ತೆ. ಆದರೂ ಅವಳು ವಾಶ್ರೂಮ್ನಿಂದ ಹೊರಬಂದಿರಲಿಲ್ಲ. ಮತ್ತೆ ಒಂದೇ ನಿಮಿಷಕ್ಕೆ ಅವನು ಟವಲ್ನೊಂದಿಗೆ ವಾಶ್ರೂಮ್ ಒಳಗೆ ಬಂದುಬಿಟ್ಟಿದ್ದ.
ಈಗ ಟವೆಲನ್ನು ಅವಳ ಕೈಗೆ ಕೊಡುವ ಬದಲು ತಾನೇ ಅವಳ ತಲೆ ಒರೆಸತೊಡಗಿದ ಸಿದ್ಧಾಂತ್. ಅವನು ತನ್ನನ್ನು ರೇಗಬಹುದೆಂದು ಅವನತ್ತ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡತೊಡಗಿದಳು ಸನಿಹಾ. ಸನಿಹಾ ತಾನು ಮನೆಯಿಂದ ಹಾಕಿಕೊಂಡು ಬಂದಿದ್ದ ಬಟ್ಟೆಯಲ್ಲಿ ಹಿಂದು ಮುಂದು ಯೋಚನೆ ಮಾಡದೆ ಶವರ್ ಕೆಳಗೆ ನಿಂತು ಪೂರ್ತಿ ಒದ್ದೆಯಾಗಿಬಿಟ್ಟಿದ್ದಳಲ್ಲ. ಈಗ ಬಟ್ಟೆಗೆ ಏನು ಮಾಡುವುದು? ಆಗ ಇಂತಹದೊಂದು ಯೋಚನೆ ಕೂಡ ಬಂದಿರಲಿಲ್ಲ ಅವಳಿಗೆ. ಅವಳು ಅದನ್ನು ಯೋಚಿಸುತ್ತಿರುವಾಗಲೇ ಸಿದ್ಧಾಂತ್ ಅವಳ ತಲೆ ಒರೆಸಿಯಾಗಿತ್ತು. ಅವನು ಮತ್ತೊಂದು ಟವೆಲ್ ತಂದು ಅವಳ ಕೈಗಿತ್ತು ಹೇಳಿದ. ಮಾಡೋದೆಲ್ಲ ಎಡವಟ್ಟು ಕೆಲಸಗಳೇ. ತಗೋ, ಬಟ್ಟೆ ಬದಲಾಯಿಸ್ಕೊಂಡು ಮೈಯೆಲ್ಲ ಒರೆಸ್ಕೊಂಡು ಬಾ. ನಿಂಗೆ ಕುಡಿಯೋಕೆ ಬಿಸಿ ಬಿಸಿಯಾಗಿ ಕಾಫಿ ಮಾಡಿ ಕೊಡ್ತೀನಿ. ಆಗ ಅವಳು ತನ್ನ ಸಮಸ್ಯೆಯನ್ನು ಅವನ ಬಳಿ ಹೇಳಿಕೊಂಡಳು. ಸಿದ್ಧಾಂತ್, ನಾನು ಬೇರೆ ಬಟ್ಟೆ ತಗೊಂಡ್ಬರ್ಲಿಲ್ಲ. ಮತ್ತೆ ಬದಲಾಯಿಸುವುದಾದರೂ ಹೇಗೆ? ನಾನು ಈ ಒದ್ದೆ ಬಟ್ಟೆಯಲ್ಲೇ ಇರ್ತೀನಿ. ಸ್ವಲ್ಪ ಹೊತ್ತಾದಾಗ ಮೈ ಬಿಸಿಗೆ ಅದು ಒಣಗುತ್ತೆ. ಈಗಲೂ ಅವಳ ಮೈ, ಸ್ವರ ಎಲ್ಲವೂ ನಡುಗುತ್ತಿತ್ತು. ನಿನ್ನ ಮೈ ಬಿಸಿಗೆ ಬಟ್ಟೆ ಒಣಗುವುದಿರ್ಲಿ, ಅದು ಐಸ್ ಆಗಿ ಹೋಗದೆ ಇದ್ರೆ ಸಾಕು. ಅಷ್ಟು ಥಂಡಿಯಾಗಿದೆ ನಿನ್ನ ಮೈ. ಈಗ ಅವನ ಕಣ್ಣು ತನ್ನ ಮೈಮೇಲಿರುವುದನ್ನು ಗಮನಿಸಿದಳು ಸನಿಹಾ. ಒದ್ದೆಯಾದ ಬಟ್ಟೆ ಮೈಗೆ ಅಂಟಿಕೊಂಡಿತ್ತಲ್ಲ, ಅವನ ಮುಂದೆ ಹಾಗೆ ನಿಲ್ಲಲು ಅವಳಿಗೂ ಸಂಕೋಚವಾಗುತ್ತಿತ್ತು. ಟವೆಲನ್ನು ಮೈಮೇಲೆ ಹೊದೆದುಕೊಂಡಳು. ಅವಳ ಅವಸ್ಥೆ ಕಂಡು ಅವನ ಮುಖದಲ್ಲಿ ನಗು ಅರಳಿತ್ತು. ಬೀರುನಲ್ಲಿ ಹೊಸ ಬಟ್ಟೆಗಳಿವೆ. ನೀನ್ಯಾಕೆ ಹೆಣ್ಣು ಮಕ್ಕಳ ಬಟ್ಟೆ ತಂದು ಮನೇಲಿ ಇಟ್ಕೊಂಡಿದ್ದೀಯಾ? ಅದು ನಿನ್ನ ಗರ್ಲ್ಫ್ರೆಂಡ್ದಾ ಅಂತ ಕೇಳ್ಬೇಡ. ಮದುವೆಯಾಗಿ ಬಂದ್ಮೇಲೆ ನನ್ನ ಹೆಂಡ್ತಿಗೆ ಹಾಕೋಕೆ ಅಂತ ತಂದಿಟ್ಟಿರೋ ಬಟ್ಟೆಗಳು. ನಿಂಗೆ ಆಗುತ್ತೆ ಅಂದ್ರೆ ಉಪಯೋಗಿಸ್ಕೊ. ಎಂದು ಅವಳು ತನ್ನನ್ನು ಪ್ರಶ್ನಿಸಬಾರದೆಂದು ಮೊದಲೇ ಹೇಳಿಬಿಟ್ಟಿದ್ದ ಸಿದ್ಧಾಂತ್. ಸನಿಹಾಗೆ ಒದ್ದೆಯಾಗಿ ಮೈಗಂಟಿದ್ದ ಪ್ಯಾಂಟನ್ನು ತೆಗೆಯಲು ಹರಸಾಹಸ ಪಟ್ಟರೂ ಸಾಧ್ಯವಾಗಲಿಲ್ಲ. ಅವಳು ಒಂಟಿಕಾಲಲ್ಲಿ ನಿಂತು ಇನ್ನೊಂದು ಕಾಲಿನ ಪ್ಯಾಂಟ್ ತೆಗೆಯಲು ಪ್ರಯತ್ನಿಸಿದಳು. ಚಳಿಯಿಂದ ನಡುಗುತ್ತಿದ್ದಳಲ್ಲ, ಅವಳಿಂದ ಸಾಧ್ಯವಾಗುತ್ತಿಲ್ಲ. ಅವನ ಕಾಫಿ ರೆಡಿಯಾದರೂ ಅವಳಿನ್ನೂ ವಾಶ್ ರೂಮ್ನಿಂದ ಹೊರಬಾರದ್ದನ್ನು ಕಂಡು ಸಿದ್ಧಾಂತ್. ಸಾನು, ಏನ್ಮಾಡ್ತಿದ್ದೀಯಾ? ಇನ್ನೂ ಅಲ್ಲೇ ಇದ್ದೀಯಲ್ಲ, ಹೆಲ್ಪ್ ಮಾಡ್ಬೇಕಾ? ಅವನ ಸಹಾಯಕ್ಕಾಗಿಯೇ ಕಾದಿದ್ದವಳಂತೆ. ಹಾಂ ಸಿದ್ಧಾಂತ್, ಒದ್ದೆಯಾಗಿ ಮೈಗೆ ಬಟ್ಟೆ ಅಂಟ್ಕೊಂಡ್ಬಿಟ್ಟಿದೆ. ತೆಗೆಯೋಕೆ ಸಾಧ್ಯ ಆಗ್ತಾ ಇಲ್ಲ. ಪ್ಲೀಸ್ ಬಂದು ನಂಗೆ ಹೆಲ್ಪ್ ಮಾಡು. ಆದರೆ ಒಂದು ಕಂಡೀಷನ್, ನೀನು ಕಣ್ಣು ಮುಚ್ಕೋಬೇಕು ಎಂದು ಹೇಳಿದಳು. ನಾನಾಗ್ಲೇ ಎಲ್ಲಾ ನೋಡಾಯ್ತು. ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ, ಹಾಗಿದೆ ನಿನ್ನ ಮಾತು. ಅವನ ಕಣ್ಣಲ್ಲಿ ತುಂಟತನ ಮಿಂಚುತ್ತಿತ್ತು. ಅವನ ಆ ತುಂಟ ಕಣ್ಣುಗಳನ್ನು ಎದುರಿಸಲು ಸಾಧ್ಯವಾಗಲಿಲ್ಲ ಸನಿಹಾಗೆ. ನಾಚಿಕೆಯಾಯಿತು. ಕಣ್ಣುಗಳು ನೆಲ ನೋಡತೊಡಗಿದವು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಕಂಡೀಷನ್ ಬೇರೆ ಹಾಕ್ತೀಯಾ? ನೀನು ಒದ್ದೆ ಮಾಡಿಕೊಳ್ಳೋದಲ್ಲದೆ ನನ್ನನ್ನ ಒದ್ದೆ ಮಾಡಿದ್ದೀಯಾ. ಈಗ ತಾನೇ ನಿನ್ನ ತಲೆ ಒರೆಸ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ಬಂದೆ. ಮತ್ತೆ ನನ್ನ ಒದ್ದೆ ಮಾಡ್ಬೇಕು ಅಂತ ಆಸೆ ಆಗ್ತಾ ಇದ್ಯಾ? ಅವಳ ಮೇಲೆ ರೇಗುತ್ತಲೇ ಕೇಳಿದ ಸಿದ್ಧಾಂತ್. ಹಾಗಾದ್ರೆ ಬೇಡ ಬಿಡು. ನಿಂಗೆ ತೊಂದರೆ ಕೊಡಲ್ಲ. ನಂಗೆ ಒಂದು ಪ್ಲಾಸ್ಟಿಕ್ ಚೇರ್ ತಂದುಕೊಡು. ನಾನೇ ಹೇಗಾದ್ರೂ ಮಾಡಿ ಒದ್ದೆ ಬಟ್ಟೆ ತೆಗೀತೀನಿ. ಈಗ ನಸುಮುನಿಸಿನಿಂದ ಹೇಳಿದಳು ಸನಿಹಾ. ಅವಳನ್ನು ಒಂದು ಕೈಯಲ್ಲಿ ಬಳಸಿ ಹಿಡಿದುಕೊಂಡು ಅವಳ ಪ್ಯಾಂಟ್ ತೆಗೆಯಲು ಸಹಕರಿಸಿದ ಸಿದ್ಧಾಂತ್. ಅವನ ದೃಷ್ಟಿ ಪೂರ್ತಿ ಮಾಡುವ ಕೆಲಸದ ಮೇಲಿತ್ತು. ಅವಳ ಮುಖದ ಮೇಲಿರಲಿಲ್ಲ. ಈಗಲೂ ಅವಳ ದೇಹ ತಣ್ಣಗೆ ಕೊರೆಯುತ್ತಿತ್ತು.
ಬೇಗ ಮೈ ಒರೆಸ್ಕೊಂಡು ಬೇರೆ ಡ್ರೆಸ್ ಹಾಕ್ಕೊಂಡು ಬಾ, ಇಲ್ಲಾಂದ್ರೆ ಕಾಫಿ ತಣ್ಣಗಾಗ್ಬಿಡುತ್ತೆ. ಅವನು ಹಾಗೆ ಹೇಳಿದರೂ ಅವಳಿಗೆ ನಡುಗುವ ಕೈಯಿಂದ ಮೈ ಒರೆಸಲು ಕಷ್ಟವಾಗುತ್ತದೆ ಎಂದು ಅವನೇ ಅವಳ ಮೈ ಒರೆಸತೊಡಗಿದ. ಸಾನು, ನೀನು ಏನ್ ಮಾಡೋಕೆ ಹೊರಟಿದ್ದೀಯಾ? ನೀನು ಹೀಗೆಲ್ಲ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ನಿನ್ನ ಸಿಗಿದು ಹಾಕುವಷ್ಟು ಕೋಪ ಬಂದ್ಬಿಟ್ಟಿತ್ತು. ಆದರೆ ಏನ್ ಮಾಡ್ಲಿ, ಇಲ್ಲಿ ಬಲವಾಗಿ ಕೂತ್ಕೊಂಡ್ಬಿಟ್ಟಿದ್ದೀಯಾ. ಏನ್ ಮಾಡಿದ್ರೂ ನಿನ್ನ ಇಲ್ಲಿಂದ ಅಲುಗಾಡಿಸೋಕೆ ಸಾಧ್ಯ ಆಗ್ತಾ ಇಲ್ಲ ಎಂದು ಹೇಳುತ್ತಾ ತನ್ನ ಎದೆಯನ್ನು ತೋರಿಸಿಕೊಂಡ ಸಿದ್ಧಾಂತ್. ಆದರೆ ಇದೇ ಕೊನೆ, ಇನ್ಮುಂದೆ ಇಂತಹ ಹುಚ್ಚಾಟ ಎಲ್ಲ ಮಾಡಿದ್ರೆ ಹಿಡಿದು ಬಾರಿಸಿಬಿಡ್ತೀನಿ. ಅವನ ಕಣ್ಣುಗಳು ಸಿಟ್ಟಿನಿಂದ ಕೆಂಪಗಾಗಿಬಿಟ್ಟಿತ್ತು. ತಪ್ಪು ಮಾಡಿದೀಯ ಸಾನು. ಒಂದು ಸಾರಿ ಆದ್ರೂ ಕೇಳ್ತೀಯಾ? ಅದೂ ಇಲ್ಲ. ಯಾಕೆ, ನಿಂಗೆ ನೀನು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಾ ಇಲ್ವಾ? ಇನ್ಮುಂದೆ ನೀನು ಬಾತ್ರೂಮಿಗೆ ಹೋಗಿ ಐದು ನಿಮಿಷಕ್ಕೆ ಹೊರಗೆ ಬರಲಿಲ್ಲ ಅಂದ್ರೆ ಟ್ಯಾಂಕಿಂದ ಬರುವ ನೀರನ್ನ ಕ್ಲೋಸ್ ಮಾಡ್ಬಿಡ್ತೀನಿ ಅವಳಿಗೆ ಎಚ್ಚರಿಕೆ ನೀಡಿದ ಸಿದ್ಧಾಂತ್. ಅವನೀಗ ಎಷ್ಟು ಬೇಕಾದರೂ ಬೈದುಕೊಳ್ಳಲಿ, ಆದರೆ ಮೊದಲಿನಂತೆ ಸಾನು ಎಂದು ಕರೆಯುತ್ತಾನೆ. ತನ್ನನ್ನೀಗಲೂ ಪ್ರೀತಿಸುತ್ತಿರುವುದಾಗಿ ಹೇಳಿದನಲ್ಲ, ಅವಳಿಗೆ ಅಷ್ಟೇ ಸಾಕಾಗಿತ್ತು. ಅವಳು ಅವನ ಕುತ್ತಿಗೆಗೆ ಜೋತು ಬಿದ್ದಳು. ಈಗ್ಲೂ ನೀನು ನಿನ್ನ ಕೋಪವನ್ನ ತೀರಿಸ್ಕೊ. ಅದಕ್ಕೆ ನಾನು ಬೇಡ ಅಂತ ಹೇಳಲ್ಲ. ನೀನು ಸಿಟ್ಟಿಂದ ಎರಡೇಟು ಕೊಟ್ರೂ ನಂಗೇನೂ ಬೇಜಾರಿಲ್ಲ. ಆದರೆ ನೀನು ಮಾತಾಡದಿದ್ರೆ, ನನ್ನನ್ನ ನಿರ್ಲಕ್ಷಿಸಿದ್ರೆ ನಂಗೆ ತಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಆ ಕಲ್ಲನ್ನಾದ್ರೂ ಕರಗಿಸ್ಬೋದು, ಆದರೆ ನಿನ್ನ ಕರಗಿಸೋದು ತುಂಬಾ ಕಷ್ಟ ಅಂತ ನಂಗೆ ಇವತ್ತು ಗೊತ್ತಾಗಿದ್ದು. ಈ ಕಲ್ಲು ಬಂಡೆ ಕರಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಅಂತೂ ನನ್ನ ಶ್ರಮ ಸಾರ್ಥಕವಾಯಿತು. ಅವನನ್ನೇ ದೀರ್ಘವಾಗಿ ನೋಡುತ್ತಾ ಹೇಳಿದಳು ಸನಿಹಾ. ಅವಳ ಮುಖದಲ್ಲೀಗ ಮಂದಹಾಸವಿತ್ತು. ಮಾತಾಡುತ್ತಾ ಅವಳ ಮೈ ಒರೆಸಿಯಾಗಿತ್ತು. ಒದ್ದೆಯಾದ ಅವನ ಬಟ್ಟೆಯನ್ನು ಬದಲಾಯಿಸಿಕೊಂಡು ಒಣಗಿದ ಬಟ್ಟೆ ಹಾಕಿಕೊಂಡ ಬಳಿಕವೂ ನಡುಗುತ್ತಲೇ ಇದ್ದಳು ಸನಿಹಾ. ಬಳಿಕ ಅವಳನ್ನು ಬಿಗಿದಪ್ಪಿಕೊಂಡು ತನ್ನ ಮೈಬಿಸಿ ಕೊಡತೊಡಗಿದ ಸಿದ್ಧಾಂತ್. ನಿಧಾನವಾಗಿ ಅವಳ ಮೈ ಬಿಸಿಯಾಗತೊಡಗಿತು. ನಡುಕ ಕಡಿಮೆಯಾಯಿತು. ಈಗಲೂ ಇಬ್ಬರ ಮಧ್ಯೆ ಮೌನ ಆವರಿಸಿತ್ತು. ಆದರಿದು ಅರ್ಥಗರ್ಭಿತವಾದ ಮೌನ. ಇಬ್ಬರಿಗೂ ಆ ಮೌನ ಹಿತವಾಗಿತ್ತು. ಚಳಿ ಕಡಿಮೆ ಆಯ್ತಾ? ಆಗ್ಲೇ ಹಸಿವಾಗ್ತಾ ಇದೆ ಅಂತ ಹೇಳಿ ಏನೂ ತಿಂದಿಲ್ಲ. ತಿನ್ನು. ಕಾಫಿ ಆರಿ ಹೋಯ್ತೇನೋ, ಬೇರೆ ಮಾಡಿಕೊಡ್ತೀನಿ. ಮೌನ ಮುರಿದ ಸಿದ್ಧಾಂತ್. ಅವನು ಅವಳನ್ನು ಬಿಟ್ಟು ದೂರ ಸರಿಯಲು ಹೊರಟಾಗ ನಂಗೇನೂ ಬೇಡ, ಹೀಗೆ ಹಿತವಾಗಿದೆ ಎಂದು ಹೇಳುತ್ತಾ ಅವನ ಬೆನ್ನ ಸುತ್ತ ತನ್ನ ಎರಡೂ ಕೈಗಳಿಂದಲೂ ಬಿಗಿಯಾಗಿ ಬಂಧಿಸಿಕೊಂಡಳು ಸನಿಹಾ. ಅವನು ತಂದಿಟ್ಟಿದ್ದ ಗುಲಾಬಿ ಬಣ್ಣದ ಟಾಪ್ ಮತ್ತು ಅದಕ್ಕೊಪ್ಪುವ ಪ್ಯಾಂಟ್ ಹಾಕಿದ್ದಳು ಸನಿಹಾ. ಆ ಡ್ರೆಸ್ನಲ್ಲಿ ಗುಲಾಬಿ ಹೂವಿನಂತೆ ಕಂಡಳು ಅವನ ಕಣ್ಣಿಗೆ. ಈ ಡ್ರೆಸ್ ತುಂಬ ಚೆನ್ನಾಗಿದೆ. Thank you. ಇಲ್ಲಾಂದ್ರೆ ನನಗೆ ತುಂಬ ಕಷ್ಟ ಆಗಿ ಹೋಗ್ತಿತ್ತು. ಸಾರಿ ಸಿದ್ಧಾಂತ್, ನಿನ್ನ ಬಗ್ಗೆ ಯೋಚನೆ ಮಾಡದೆ ಮಾತಾಡಿ ನಿನ್ನ ಮನಸ್ಸಿಗೆ ತುಂಬ ನೋವು ಮಾಡಿದ್ದಕ್ಕೆ. ಈಗಲೂ ನಿಂಗೆ ನನ್ನ ಮೇಲೆ ಕೋಪ ಇದೆ ಅಂತ ಗೊತ್ತು. ನೀನು ಅದೇನು ಹೇಳಬೇಕು ಅಂತಿದ್ದೀಯಲ್ಲ, ಅದನ್ನೆಲ್ಲ ಈಗಲೇ ಹೇಳು ಅವನ ಬಳಿ ಹೇಳಿದಳು ಸನಿಹಾ. ಹೌದು, ನಿನ್ನ ಮೇಲೆ ನನಗೆ ತುಂಬ ತುಂಬ ಕೋಪ ಇದೆ. ಅದನ್ನೆಲ್ಲ ಈಗಲೇ ತೀರಿಸಬೇಕು. ಮೊದಲು ಆ ಕೆಲಸ ಮಾಡ್ತೀನಿ ಎಂದು ಹೇಳುತ್ತಾ ಅವಳ ಕಣ್ಣು, ಕೆನ್ನೆ, ಮುಖ, ಗಲ್ಲದ ಮೇಲೆಲ್ಲ ಅವನು ತನ್ನ ತುಟಿಗಳಿಂದ ದಾಳಿ ಮಾಡತೊಡಗಿದ. ಸನಿಹಾಗೆ ಅವನಿಂದ ದೂರ ಸರಿಯುವ ಮನಸ್ಸಾಗಲಿಲ್ಲ.
ಅವಳೂ ಕೂಡ ತಾನು ಅವನನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂದು ತನ್ನ ತುಟಿಗಳ ಮೂಲಕವೇ ತಿಳಿಸಿದ್ದಳು. ಈಗ ಇಬ್ಬರೂ ರಾಜಿಯಾಗಿ ಬಿಟ್ಟಿದ್ದರು ಎಷ್ಟೋ ಹೊತ್ತಿನ ಬಳಿಕ. ಅಂದು ದೇವರಾಜ್ ಅವರನ್ನು ಆಸ್ಪತ್ರೆಗೆ ಸೇರಿಸಿದ ಬಳಿಕ ಅವರಿಂದ ಮಾಹಿತಿ ಪಡೆದು ತನ್ನ ತಾಯಿಯ ಕೊಲೆಗಾರರು ಯಾರು ಎಂದು ತಿಳಿಯಲು ಜಯಂತಿಯ ಮನೆಗೆ ಹೋದ ವಿಷಯವನ್ನು ಅವಳಿಗೆ ವಿವರಿಸಿದ ಸಿದ್ಧಾಂತ್. ಟ್ರಕ್ ಡ್ರೈವರ್ ಲಿಂಗಣ್ಣ ಹೆಸರು ಹೇಳಿದ್ದ ಆದರೆ ಆ ಕೊಲೆ ಮಾಡಿಸಿದ್ದು ರಾಜಶೇಖರ್ ಎಂಬ ವಿಷಯವನ್ನು ಮಾತ್ರ ಹೇಳಿರಲಿಲ್ಲ. ಅದು ತಾನು ಹೇಳುವುದಕ್ಕಿಂತ ಆ ವಿಡಿಯೋ ನೋಡಿ ಅವಳೇ ತಿಳಿದುಕೊಳ್ಳಲಿ ಎಂಬುದು ಸಿದ್ಧಾಂತ್ನ ಇಂಗಿತವಾಗಿತ್ತು. ಟ್ರಕ್ ಡ್ರೈವರ್ ಲಿಂಗಣ್ಣ ಯಾವಾಗ್ಲೋ ಜಯಂತಿ ಮನೆಗೆ ಹೋಗೋದ್ರಿಂದ ಅವಳ ಮೂಲಕ ಅವನಿಂದ ಮಾಹಿತಿ ಪಡೆಯೋಕೋಸ್ಕರ ನಾನು ಅವಳ ಮನೆಗೆ ಹೋಗ್ಬೇಕಾಗಿ ಬಂತು. ಹೊಟ್ಟೆ ತುಂಬಿದ ಬಳಿಕ ವಿಡಿಯೋ ಹಾಕಿ ತೋರಿಸ್ತೀನಿ. ಆಗ ನಿಂಗೆ ಎಲ್ಲ ಗೊತ್ತಾಗುತ್ತೆ. ಮೊದ್ಲು ಹೊಟ್ಟೆಗೆ ಏನಾದ್ರೂ ಹಾಕೊಳ್ಳೋಣ. ನಂಗೂ ಹೊಟ್ಟೆ ಹಸಿವಾಗ್ತಾ ಇದೆ ಸಿದ್ಧಾಂತ್ ಸನಿಹಾ ಬಳಿ ಹೇಳಿದ. ಒಂದು ಚಪಾತಿ ಮತ್ತು ಪಲ್ಯ ಇತ್ತಲ್ಲ, ಇಬ್ಬರೂ ಅದನ್ನು ಹಂಚಿಕೊಂಡು ತಿಂದರು. ಅದು ಎಲ್ಲಿಗೂ ಸಾಕಾಗಿರಲಿಲ್ಲ. ಸಿದ್ಧಾಂತ್ ಕಾಫಿ ಮಾಡಲು ಹೊರಟಾಗ ಸನಿಹಾ ಡಬ್ಬಗಳನ್ನು ಹುಡುಕಿ ಬಿಸ್ಕೆಟ್ ಪ್ಯಾಕೆಟ್ಗಳನ್ನು ಹೊರತೆಗೆದಳು. ಇಬ್ಬರೂ ತಿಂದು ಕುಡಿದು ಮಾಡಿ ಹೊಟ್ಟೆ ತುಂಬಿಸಿಕೊಂಡರು. ಆ ವಿಡಿಯೋದಲ್ಲಿ ಏನೇನು ಮುಜುಗರ ಹುಟ್ಟಿಸುವ ದೃಶ್ಯಗಳಿವೆಯೋ? ಅದನ್ನು ನೋಡಲು ಸಿದ್ಧತೆ ಮಾಡಿಕೊಂಡಳು ಸನಿಹಾ. ಟೇಬಲ್ ಮೇಲೆ ಲ್ಯಾಪ್ಟಾಪ್ ಇಟ್ಟು ಅದಕ್ಕೆ ತನ್ನ ಬಳಿಯಿದ್ದ ಪೆನ್ಡ್ರೈವ್ ಹಾಕಿ ವಿಡಿಯೋವನ್ನು ಆನ್ ಮಾಡಿದ ಸಿದ್ಧಾಂತ್. ಲಿಂಗಣ್ಣ ಜಯಂತಿಯ ಮನೆಗೆ ಬರುವ ದೃಶ್ಯದಿಂದ ಶುರುವಾಗಿತ್ತು. ಆ ಪೆನ್ ಡ್ರೈವಲ್ಲಿ ವಿಡಿಯೋ ಮಾತ್ರವಲ್ಲ ಆಡಿಯೋ ಕೂಡ ಇತ್ತು. ಲಿಂಗಣ್ಣ ಯಾಕೆ ನೀನು ನನ್ನ ಮರ್ತೇ ಬಿಟ್ಟಿದ್ದೀಯಾ ಹೇಗೆ? ಎಷ್ಟೊಂದು ದಿನಗಳಾಯ್ತು ಇತ್ತ ಕಡೆ ತಲೆ ಹಾಕಿ ಮಲಗಿ ಎಂದು ಹುಸಿಮುನಿಸಿನಿಂದ ಅವನಲ್ಲಿ ಪ್ರಶ್ನಿಸುತ್ತಿದ್ದಳು ಜಯಂತಿ. ನಿನ್ನ ಮರೆಯಲುಂಟೆ? ಆದ್ರೆ ಏನ್ಮಾಡ್ಲಿ, ನನ್ನ ಹೆಂಡ್ತಿ ಮಗಳು ನಂಗೆ ಸರ್ಪಗಾವಲು ಹಾಕಿದ್ರು. ಅವರಿಂದ ಬಿಡಿಸ್ಕೊಂಡು ಬರ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ನಂಗೇನೋ ನಿನ್ನ ಬಾಸು ರಾಜಶೇಖರ್ ಅವರು ನಿಂಗೇನೋ ವಿಶೇಷವಾದ ಕೆಲಸ ಕೊಟ್ರೇನೋ ಅದಕ್ಕಾಗಿ ಬರ್ತಾ ಇಲ್ವೇನೋ ಅಂತ ಅನ್ಕೊಂಡಿದ್ದೆ. ರಾತ್ರಿ ಹೊತ್ತು ಸ್ಪೆಷಲ್ ಸಂಬಳ ಕೊಡುವಂತಹ ಕೆಲಸವನ್ನ ಮಾಡಿಸ್ತಾರಲ್ಲ ಅಂಥದ್ದೇನಾದರೂ ಸದ್ಯ ಸಿಕ್ಕಿತ್ತಾ ಹೇಗೆ? ಅಂಥ ಕೆಲಸ ಮಾಡಿದಾಗ ಎಷ್ಟು ಹೆಚ್ಚಿಗೆ ದುಡ್ಡು ಕೊಡ್ತಾರೆ? ಅವಳು ಮೆಲ್ಲಗೆ ವಿಷಯಕ್ಕೆ ಬರುತ್ತಿದ್ದಳು. ಜಯಂತಿಗೆ ದುಡ್ಡಿನ ಆಸೆ ಜಾಸ್ತಿ. ಅವನಿಗೆ ಕುಡಿಯಲೆಂದು ಗ್ಲಾಸ್ಗೆ ಬಾಟಲ್ನಲ್ಲಿದ್ದ ದ್ರವವನ್ನು ಸುರಿದು ಕೊಡುತ್ತಾ ಅವನೊಂದಿಗೆ ಸಂಭಾಷಿಸುತ್ತಿದ್ದಳು ಜಯಂತಿ. ಅವನ ಕೈಯಲ್ಲಿ ಜಾಸ್ತಿ ದುಡ್ಡಿದ್ದಾಗ ಜಾಸ್ತಿ ಕೊಡುತ್ತಿದ್ದ. ಕೆಲವೊಮ್ಮೆ ಕಾಸಿಲ್ಲದಿದ್ದಾಗ ಅವಳು ಲೆಕ್ಕ ಬರೆದಿಟ್ಕೋತೀನಿ, ಆಮೇಲೆ ಕಾಸು ಬಂದಾಗ ಕೊಡು ಎಂದು ಹೇಳಿ ಕಳುಹಿಸುತ್ತಿದ್ದಳು. ಜಯಂತಿಯ ಪ್ರಶ್ನೆಗೆ ಲಿಂಗಣ್ಣ ಉತ್ತರಿಸಿದ. ಇಲ್ಲ, ಸದ್ಯ ಅಂಥ ಕೆಲಸಗಳಾವುವೂ ಸಿಕ್ಕಿಲ್ಲ. ಸಿಕ್ಕಿದ್ರೆ ಕೈ ತುಂಬಾ ದುಡ್ಡು ಹೆಂಡ ಎರಡೂ ಸಿಗುತ್ತೆ. ಹೌದು, ನೀನು ಅಂತಹ ಕೆಲಸ ಮಾಡುವಾಗ ಒಬ್ನೇ ಮಾಡೋದಾ ಅಥವಾ ನಿನ್ಜೊತೆ ಯಾರಾದ್ರೂ ಇರ್ತಾರಾ? ಯಾವತ್ತೂ ಸಿಕ್ಕಿಹಾಕಿಕೊಳ್ಳಿಲ್ವಾ? ನಿಂಗೆ ಯಾವತ್ತೂ ಭಯ ಅನಿಸಲ್ವಾ? ಅವನನ್ನು ಕೇಳಿದಳು ಜಯಂತಿ. ಯಾವಾಗ್ಲೂ ನಾವು ಇಬ್ಬರು ಸೇರಿ ಅಂಥ ಕೆಲಸ ಮಾಡೋದು. ನಂಗೆ ಸಾಥ್ ಕೊಡೋಕೆ ಅಂತ ಕೃಷ್ಣಪ್ಪ ಅನ್ನೋ ಕ್ಲೀನರ್ ಹುಡುಗನೂ ಇರ್ತಾನೆ. ಆಗ ದುಡ್ಡು ಹಂಚಿ ಹೋಗುತ್ತೆ. ಆದ್ರೆ ಮೇಡಂ ಅವರನ್ನ ಟ್ರಕ್ಕಿನಡಿಗೆ ಹಾಕಿದ್ದ ದಿನ ಮಾತ್ರ ನಾನು ಒಬ್ಬನೇ ಇದ್ದಿದ್ದು. ಆವತ್ತು ಒಂದೇ ಒಂದ್ಸಲ ನಂಗೆ ಭಯ ಆಗಿದ್ದು. ಪಾಪ, ತುಂಬಾ ಒಳ್ಳೆ ಮೇಡಂ.
ಗಂಟಲಿಗೆ ದ್ರವ ಸುರಿದುಕೊಂಡ ಬಳಿಕ ಹೇಳಿದ ಲಿಂಗಣ್ಣ. ಅವನ ಕೈ ಅವಳನ್ನು ಬಳಸಿ ಹಿಡಿದುಕೊಂಡಿತ್ತು. ಆ ದೃಶ್ಯ ನೋಡಲು ಸಂಕೋಚವಾಗುತ್ತಿತ್ತು ಸನಿಹಾಗೆ. ಇದನ್ನು ಅರ್ಥ ಮಾಡಿಕೊಂಡ ಸಿದ್ಧಾಂತ್ ಹೇಳಿದ. ಅದಕ್ಕಾಗಿ ನಿಂಗೆ ಈ ವಿಡಿಯೋ ತೋರಿಸೋಕೆ ಹಿಂದೇಟು ಹಾಕಿದ್ದು. ತುಂಬಾ ಮುಜುಗರ ಆಗುತ್ತೆ. ಆದರೆ ಈಗ ನೋಡ್ಲೇಬೇಕಲ್ಲ. ಅಷ್ಟರಲ್ಲಿ ಸನಿಹಾ ಸಿದ್ಧಾಂತ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಈ ದೃಶ್ಯ ಸರಿಯಾಗಿ ನೋಡು, ಏನು ಅಂತ ಆಮೇಲೆ ಹೇಳ್ತೀನಿ ಎಂದು ಹೇಳಿದಳು. ಯಾವ ಮೇಡಂ? ಅವರ ಹೆಸರೇನು?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ಜಯಂತಿ ಲಿಂಗಣ್ಣನ ಬಳಿ ಕೇಳುತ್ತಿದ್ದಳು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.